ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯ ಅತಿಥಿಯಾಗಿ ಹಿರಿಯ ರಂಗಕರ್ಮಿಗಳು, ರಂಗ ಸಂಗೀತಗಾರರಾದಂಥ ಡಿ. ನಾಗೇಂದ್ರ ಕುಮಾರ್ ಅವರು ಭಾಗವಹಿಸ್ತಾ ಇದ್ದಾರೆ. ಆವತ್ತು ಪ್ರೊಫೆಸರ್ ಲಿಂಗದೇವರು ಹಳೆಮನೆಯವರು ಬರೆದಿರುವಂಥ ಅಕ್ಕ ಅನ್ನುವಂಥ ಒಂದು ನಾಟಕ ಪ್ರದರ್ಶನಗೊಳ್ತಾ ಇದೆ. ಅದು ಹಳೆಮನೆಯವರ ಕೊನೆಯ ಮತ್ತು ಅಪ್ರಕಟಿತ ನಾಟಕ. ನಾಟಕದ ವಿಶೇಷ ಅಂತಂದ್ರೆ ಅಕ್ಕಮಹಾದೇವಿಯ ಜೀವನ ಚರಿತ್ರೆಯನ್ನು ಹೇಳುವಂಥದ್ದು. ಇದುವರೆಗೂ ಸುಮಾರು 10 ಹಲವಾರು ಅಕ್ಕ ಮಹಾದೇವಿಯನ್ನು ಕುರಿತು ನಾಟಕಗಳು ಬಂದಿದ್ದಾವೆ. ಆದರೆ ಈ ನಾಟಕದ ಸ್ಪೆಷಲ್ ಏನಂತಂದ್ರೆ, ಲಿಂಗದೇವರು ಹಳೆಮನೆಯವರು ಅಕ್ಕನ ವಚನಗಳನ್ನೇ ಇಟ್ಕೊಂಡು ಆಕೆಯ ಜೀವನ ಚರಿತ್ರೆಯನ್ನ ಚಿತ್ರಿಸಿದ್ದಾರೆ. ಅದರ ಒಟ್ಟಿಗೆ 12ನೇ ಶತಮಾನದ ಅಕ್ಕ ಮತ್ತು 21ನೇ ಶತಮಾನದ ಮಹಿಳೆಯರನ್ನ ಎರಡನ್ನೂ ಕೂಡ ತುಲನಾತ್ಮಕವಾಗಿ ನೋಡುವಂಥ ಒಂದು ಕೆಲಸವೂ ಕೂಡ ನಡೆದಿದೆ. ಅಂದ್ರೆ ಅಕ್ಕ ಮಹಾದೇವಿ 12ನೇ ಶತಮಾನದಲ್ಲಿ ಕೌಶಿಕ ಅನ್ನುವಂಥ ಒಬ್ಬ ರಾಜನನ್ನ ಮದುವೆಯಾಗಿ ಅವನನ್ನು ಧಿಕ್ಕರಿಸಿ ಕಲ್ಯಾಣದ ಬಿಜ್ಜಳನ ಆಸ್ಥಾನಕ್ಕೆ ಬಂದು ಬಸವಣ್ಣನ ಅನುಭವ ಮಂಟಪವನ್ನ ಸೇರುವಂತ ಒಂದು ಪ್ರಕ್ರಿಯೆಯಲ್ಲಿ ಈ ನಡುವೆ ಅವಳು ಕೌಶಿಕನ ರಾಜ್ಯದಿಂದ ಬಿಜ್ಜಳನ ರಾಜ್ಯಕ್ಕೆ ಬರುವ ಮಧ್ಯದಲ್ಲಿ ಆಕೆ, ನಾವು ಇತಿಹಾಸವನ್ನು ಓದಿದ್ರೆ ಗೊತ್ತಾಗುತ್ತೆ, ಬೆತ್ತಲೆಯಾಗಿ ಅವಳು ಬರ್ತಾಳೆ ಅಂತ. 12ನೇ ಶತಮಾನದಲ್ಲಿ ಬೆತ್ತಲೆಯಾಗಿ ಅವಳು ಅಲ್ಲಿ ಹೋಗೋ ತನಕ ಈ ಪುರುಷ ಪ್ರಧಾನ ಸಮಾಜ ಸುಮ್ಮನಿತ್ತ ಅನ್ನುವಂಥದ್ದೊಂದು ದೊಡ್ಡ ಯಕ್ಷ ಪ್ರಶ್ನೆ. ಯಾಕಂತಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೋಡ್ತಾ ಇದ್ದೀವಿ, ಸಣ್ಣ ಸಣ್ಣ ಮಕ್ಕಳ ಮೇಲೆ, ಮುದುಕಿಯರ ಮೇಲೆ ಅತ್ಯಾಚಾರಗಳಾಗುವಂಥದ್ದನ್ನು ನೋಡ್ತಾ ಇದ್ದೀವಿ, ಬಟ್ಟೆ ಹಾಕೊಂಡ್ರು ಕೂಡ. ಆದ್ರೆ 12ನೇ ಶತಮಾನದಲ್ಲಿ ಅಕ್ಕ ಅನ್ನುವಂಥ ಮಹಾದೇವಿ ಬೆತ್ತಲೆಯಾಗಿ ಕೌಶಿಕನ ರಾಜ್ಯದಿಂದ ಬಿಜ್ಜಳನ ರಾಜ್ಯಕ್ಕೆ ಹೋಗುವಂತ ದಾರಿಯನ್ನು ಸಣ್ಣ ದಾರಿ ಆಗಿರಲಿಲ್ಲ. ಅದು ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಹೋಗುವಂತ ದೊಡ್ಡ ಹಾದಿ. ಹಾದಿಯಲ್ಲಿ ಬೆತ್ತಲೆ ಹೋಗುವಂತ ಅಕ್ಕನನ್ನ ಈ ಪುರುಷ ಪ್ರಧಾನ ಸಮಾಜ ಸುಮ್ಮನೆ ಬಿಟ್ಟಿರುತ್ತ ಆಕೆ ಮೇಲೆ ಅತ್ಯಾಚಾರವೂ ಕೂಡ ಆಗಿರಬಹುದು ಅನ್ನುವಂಥ ಒಂದು ಸೂಕ್ಷ್ಮತೆಯನ್ನು ಕೂಡ ನಾಟಕ ಬಿಚ್ಚಿಡ್ತದೆ. ಅದರ ಜೊತೆಗೆ ಇಂದಿನ ಆಧುನಿಕ ಸಮಾಜದ ಮಹಿಳೆಯರು ಅಕ್ಕನ ಮಟ್ಟಕ್ಕೆ ಏರಕ್ಕೆ ಸಾಧ್ಯನೇ, ಅಷ್ಟು ಧೈರ್ಯವಾಗಿ ಅವರು ಬದುಕಬಲ್ಲರೆ ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಂಡು ಅಕ್ಕ ಅನ್ನುವಂಥ ನಾಟಕ 6ನೇ ತಾರೀಕು ಕಿರುರಂಗಮಂದಿರದಲ್ಲಿ ಪ್ರದರ್ಶನಗೊಳ್ತಾ ಇದೆ. ಈ ನಾಟಕದ ರಂಗವಿನ್ಯಾಸ, ಸಂಗೀತ ಮತ್ತು ನಿರ್ದೇಶನವನ್ನ ಕೃಷ್ಣ ಜನಮನವರು ಮಾಡಿದ್ದಾರೆ.
ವಸ್ತ್ರ ವಿನ್ಯಾಸ ಮತ್ತು ಸಹ ನಿರ್ದೇಶನವನ್ನು ಡಾಕ್ಟರ್ ದಿನಮಣಿ VS ಅವರು ಮಾಡಿದ್ದಾರೆ. ಬೆಳಕು ವಿನ್ಯಾಸವನ್ನ ಮಧು ಮಳವಳ್ಳಿ ಅವರು, ಪ್ರಸಾದನವನ್ನ ನಾರಾಯಣ್ ಕಿಕ್ಕೇರಿ ಅವರು ಮಾಡ್ತಾ ಇದ್ದಾರೆ. ಇದು ದೇಸಿರಂಗನೆ ಕೂಡ ಪ್ರದರ್ಶನ ಮಾಡ್ತಿರುವಂತಹ ಶಿಬಿರಾರ್ಥಿಗಳ ಮೊದಲ ನಾಟಕ. ಮತ್ತು 8ನೇ ತಾರೀಕು, ಅಂದ್ರೆ 7ನೇ ತಾರೀಕು ನಮ್ಮ ಪ್ರದರ್ಶನ ಇರೋದಿಲ್ಲ. 8ನೇ ತಾರೀಕು ಅದೇ ವೇದಿಕೆಯಲ್ಲಿ ಸಮಾರೋಪ ಸಮಾರಂಭ ಮತ್ತು ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಶಿಬಿರ 30 ದಿನ ತುಂಬುತ್ತೆ ಅಲ್ಲಿಗೆ. 30 ದಿನಕ್ಕೆ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ಕೊಡಬೇಕು ಮತ್ತು ನಾಟಕೋತ್ಸವದ ಸಮಾರೋಪ ಸಮಾರಂಭವನ್ನು ಕೂಡ ಮಾಡ್ತಾ ಇದ್ದೀವಿ. ಸಮಾರೋಪ ಮಾತುಗಳನ್ನ ಮೈಸೂರು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ದೀಪಕ್ ಅವರು ಮಾತಾಡ್ತಾ ಇದ್ದಾರೆ. ಮತ್ತು ಪ್ರಮಾಣ ಪತ್ರ ವಿತರಣೆಯನ್ನ ನಾರಾಯಣ್ ಶೆಟ್ಟಿ ಕಿಕ್ಕೇರಿ ಅವರು, ಹಿರಿಯ ರಂಗಕರ್ಮಿಗಳು, ಬೆಳಕು ವಿನ್ಯಾಸಕಾರರು, ಪ್ರಸಾದನಕಾರರು, ಬಹುಮುಖ ಪ್ರತಿಭೆಯುಳ್ಳಂಥವರು, ಅವರು ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಿದ್ದಾರೆ. ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ದಿನಮಣಿಯವರು ಮತ್ತು ಉಪಾಧ್ಯಕ್ಷರಾದಂಥ ಕುಮಾರಸ್ವಾಮಿಯವರು ಆವತ್ತು ಉಪಸ್ಥಿತರಿರ್ತಾರೆ. ಆವತ್ತು ಯಾನ ಅನ್ನುವಂಥ ಒಂದು ನಾಟಕದ ಪ್ರದರ್ಶನವಿದೆ. ಅದು ಕೂಡ ಅಪ್ರಕಟಿತ ನಾಟಕ. ಆ ನಾಟಕದ ವಿಶೇಷತೆ ಏನಂತಂದ್ರೆ, ಗಾಂಧೀಜಿಯವರ 5.5 ತಿಂಗಳ ಒಂದು ಜೀವನದ ಯಾನವನ್ನೇ ಇಟ್ಕೊಂಡು ಆ ನಾಟಕ ನಡೀತಾ ಇದೆ. ಅಂದ್ರೆ 1947 ಆಗಸ್ಟ್ 15ಕ್ಕೆ ನಮಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. 16ನೇ ತಾರೀಕಿಂದ ಮತ್ತು ಗಾಂಧೀಜಿಯವರು ಜನವರಿ 30, 1948ರವರೆಗೆ ಸಾಯುವವರೆಗೆ ಏನೆಲ್ಲ ರಾಜಕೀಯ ಘಟನೆಗಳು ಸಂಭವಿಸ್ತವೆ, ಗಾಂಧೀಜಿಯವರು ಹೇಗೆ ಆ 5.5 ತಿಂಗಳಲ್ಲಿ ಬದುಕಿದ್ರು ಅನ್ನುವಂಥ ಒಂದು ಕಾಲಘಟ್ಟವನ್ನು. ಯಾಕಂತಂದ್ರೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಗಾಂಧಿ ಸತ್ತಾಗ ಒಂದು ಮಾತು ಹೇಳ್ತಾನೆ, ನಾವು ಗಾಂಧೀಜಿಯವರನ್ನ 40 ವರ್ಷದಿಂದ ಸಾಕಿದ್ವಿ, ನೀವು 40 ದಿನ ಉಳಿಸ್ಲಿಲ್ವಲ್ಲ ಅವರನ್ನ ಅಂತ ಹೇಳಿ. ಹಾಗಾದ್ರೆ ಸ್ವತಂತ್ರ ಬಂದ ಮೇಲೆ ಗಾಂಧೀಜಿಯವರು ಆ ಕೇವಲ ಈ 4.5 ತಿಂಗಳಲ್ಲಿ ಏನ್ ಮಾಡಿದ್ರು, ಯಾಕೆ ಅವರ ಕೊಲೆಗೆ ಕಾರಣ ಆಯಿತು, ಮತ್ತು ಅವರು ಕಾಂಗ್ರೆಸ್ ಅನ್ನ ತೊರೆದು ಕಾಂಗ್ರೆಸ್ಗೆ ಅವರು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ, ಯಾಕೆ ಹೊರಗಡೆ ಬಂದರು? ಅದೇ ಸಂದರ್ಭದಲ್ಲಿ ಭಾರತದ ಜನತೆ ಭಾವಿಸಿರ್ತದೆ, ನಮಗೆ ಸ್ವತಂತ್ರ ಬಂದಿದೆ, ಗಾಂಧೀಜಿಯವರೇ ನಮಗೆ ಅಧ್ಯಕ್ಷರಾಗ್ಬೋದು ಅಥವಾ ಪ್ರಧಾನಮಂತ್ರಿಗಳಾಗ್ಬೋದು ಅನ್ನೋ ಒಂದು ಆಸೆ ಇಟ್ಕೊಂಡಿರ್ತದೆ. ಆದರೆ ಇಡೀ ಭಾರತದ ಸುಮಾರು 90 ಭಾಗದ ರಾಜ್ಯಗಳು ವಲ್ಲಭಾಯ್ ಪಟೇಲ್ ಅವರನ್ನ ಪ್ರಧಾನಿ ಮಾಡಬೇಕು ಅಂತ ಗುರುತಿಸುವ ಸಂದರ್ಭದಲ್ಲಿ ಕೇವಲ ಎರಡೇ ರಾಜ್ಯಗಳು ನೆಹರು ಅವರನ್ನ ಮಾಡಿ ಅಂತ ಹೇಳುವ ಸಂದರ್ಭದಲ್ಲಿ ಗಾಂಧೀಜಿಯವರು ನೆಹರು ಅವರನ್ನ ಯಾಕೆ ಪ್ರಧಾನಮಂತ್ರಿ ಮಾಡಿದ್ರು, ಪಟೇಲರನ್ನ ಯಾಕೆ ಮಾಡಲಿಲ್ಲ ಅನ್ನುವಂಥ ವಿಚಾರವೂ ಕೂಡ ಈ ನಾಟಕದಲ್ಲಿ ತಲೆದೋರ್ತದೆ. ಹಾಗಾಗಿ ಒಟ್ಟು 5.5 ತಿಂಗಳಲ್ಲಿ ಏನೆಲ್ಲ ರಾಜಕೀಯ ನಾಟಕಗಳಾದವು ಮತ್ತು ಕೋಮು ಗಲಭೆಗಳು ಹೇಗೆ ಶುರುವಾದವು, ಆವತ್ತಿನ ಹಿಂದೂ ಮಹಾಸಭಾ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಹಿಂದೂ ಮತ್ತು ಮುಸ್ಲಿಮರ ನಡುವೆ ಏನೆಲ್ಲ ಗಲಭೆಗಳನ್ನು ಹೆಚ್ಚಿಸಿದ್ವು, ಗಾಂಧೀಜಿಯವರ ಉಪವಾಸದ ಮುಖಾಂತರ ಹೇಗೆಲ್ಲ ಉತ್ತರವನ್ನ ಕೊಡ್ತಾ ಹೋದ್ರು, ಕೊನೆಯ ಘಟ್ಟದಲ್ಲಿ ಅವರ ಕೊನೆಯ ಉಪವಾಸ ಭಾರತ ಸರ್ಕಾರದ ಮೇಲೆ ಇತ್ತು. ಪಾಕಿಸ್ತಾನಕ್ಕೆ 55 ಕೋಟಿ ರೂಪಾಯಿಗಳನ್ನ ಕೊಡಬೇಕಾಗಿರುವ ದುಡ್ಡನ್ನ ಬೇಗ ಕೊಡಿ ಅಂತೇಳಿ ಭಾರತ ಸರ್ಕಾರದ ವಿರುದ್ಧವಾಗಿಯೇ ಅವರು ಉಪವಾಸ ಸತ್ಯಾಗ್ರಹ 21 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ರು. ಆ ಸತ್ಯಾಗ್ರಹ ಆದ ನಾಲ್ಕೈದು ದಿನದಲ್ಲಿ ಗಾಂಧಿಯವರ ಕೊಲೆಯಾಗುತ್ತೆ. ಹೇಗಾಗುತ್ತೆ, ಅದರ ವಿಶೇಷತೆ ಏನು ಅನ್ನುವಂಥ ವಿಚಾರಗಳನ್ನ ತಿಳಿಸ್ಕೊಡುವಂಥದ್ದೇ ಯಾನ ಅನ್ನುವಂಥ ನಾಟಕ. ಈ ನಾಟಕದ ರಚನೆ, ರಂಗವಿನ್ಯಾಸ, ವಸ್ತ್ರವಿನ್ಯಾಸ, ಸಂಗೀತ ಮತ್ತು ನಿರ್ದೇಶನ ಕೃಷ್ಣ ಜನ್ಮನವರು ಮಾಡಿದ್ದಾರೆ. ಬೆಳಕಿನ ವಿನ್ಯಾಸ ಮಧು ಮಳವಳ್ಳಿ, ಪ್ರಸಾದನವನ್ನ ನಾರಾಯಣ ಶೆಟ್ಟಿ ಅವರು ಮಾಡಿದ್ದಾರೆ. ಈ ನಾಟಕವನ್ನು ಕೂಡ ನಮ್ಮ ಶಿಬಿರಾರ್ಥಿಗಳು, ಎರಡನೇ ತಂಡದ ಶಿಬಿರಾರ್ಥಿಗಳು ಅಭಿನಯಿಸ್ತಾ ಇದ್ದಾರೆ. ಅದು 8ನೇ ತಾರೀಕು ಕಿರುರಂಗಮಂದಿರದಲ್ಲಿ ಸಂಜೆ 6 ಗಂಟೆಗಿದೆ. ನಾಟಕಕ್ಕೆ 100 ರೂಪಾಯಿಗಳನ್ನ ನಾವು ದರವನ್ನು ಇಟ್ಟಿದ್ದೀವಿ. ಯಾಕಂದ್ರೆ ಯಾವುದೇ ರೀತಿಯ ಸಹಕಾರವನ್ನಾಗ್ಲಿ ಹಣದ ಸಹಕಾರವನ್ನು ಯಾವುದರಿಂದಲೂ ಪಡೀತಿಲ್ಲ. ಅದು ದೇಶರಂಗನೇ ಕೂಡ ಆ ಎರಡು ನಾಟಕಗಳನ್ನು ಮಾಡ್ತಾ ನಾಟಕೋತ್ಸವ ನಡೆಸ್ತಾ ಇರೋದ್ರಿಂದ 100 ರೂಪಾಯಿಗಳನ್ನ ಟಿಕೆಟ್ ದರವನ್ನು ಇಟ್ಟಿರ್ತೀವಿ. ಎಲ್ಲ ಸಾರ್ವಜನಿಕರು ಈ ಎರಡು ಒಳ್ಳೆಯ ಕಂಟೆಂಟ್ ಇರುವಂಥ ನಾಟಕವನ್ನ ವೀಕ್ಷಣೆ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಪತ್ರಿಕೆಗಳಲ್ಲಿ ಮುದ್ರಿಸಿ ಸಹಕಾರವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ದಿನಮಣಿಯವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ದೇಸಿರಂಗ ಸಾಂಸ್ಕೃತಿಕ ಟ್ರಸ್ಟ್ನ ವತಿಯಿಂದ ನಡೀತಾ ಇರುವಂತಹ ರಂಗ ತರಬೇತಿ ಶಿಬಿರವನ್ನು ಕುರಿತು ಅದರ ಅಧ್ಯಕ್ಷರಾದಂತಹ ಶ್ರೀಯುತ ಕೃಷ್ಣ ಜನಮನ ಅವರು ಸವಿವರವಾದಂತಹ ಮಾಹಿತಿಯನ್ನು ನಿಮಗೆ ನೀಡಿದ್ದಾರೆ. ಇದೀಗ ನಾನು ದೇಸಿರಂಗ ಸಾಂಸ್ಕೃತಿಕ ಸಂಸ್ಥೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ದೇಸಿರಂಗ ಸಾಂಸ್ಕೃತಿಕ ಸಂಸ್ಥೆ ಪ್ರಗತಿಪರವಾದಂತಹ ಆಲೋಚನೆಯನ್ನ ಇಟ್ಕೊಂಡು ಕಳೆದ 20 ವರ್ಷಗಳಿಂದಲೂ ಕೂಡ ಮೈಸೂರಿನ ಸುತ್ತಮುತ್ತಲ ವಲಯದ ರಂಗ ಪ್ರತಿಭೆಗಳನ್ನು, ಜಾನಪದ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ತರಬೇತಿಯನ್ನ ನೀಡ್ತಾ ಬಂದಿದೆ. ಯುವಜನರನ್ನೇ ಮುಖ್ಯ ಭೂಮಿಕೆಯಲ್ಲಿಟ್ಕೊಂಡು ಅವರನ್ನ ಸಾಮಾಜಿಕ ಬದ್ಧತೆಯೆಡೆಗೆ ತೊಡಗಿಸುವಂತಹ ನಿಟ್ಟಿನಲ್ಲಿ ದೇಸಿರಂಗ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿದೆ.
ಮೂಲಭೂತವಾಗಿ ಜಾನಪದ ಹಾಗೂ ರಂಗ ತರಬೇತಿಗಳನ್ನು ಕೊಡ್ತಾ ಇರುವಂತಹ ದೇಸಿರಂಗ ಮನರಂಜನೆಯ ಹಿನ್ನೆಲೆಯಲ್ಲಿಯೇ ಹುಟ್ಕೊಂಡಂತಹ ಜಾನಪದ ಮತ್ತು ರಂಗಭೂಮಿಯನ್ನ ಇಂದಿನ ಪ್ರಸ್ತುತ ಕಾಲಘಟ್ಟದ ಅಗತ್ಯಗಳಿಗೆ ತಕ್ಕಂತೆ ಸಾಮಾಜಿಕ ಬದ್ಧತೆಯನ್ನ ಮೂಡಿಸುವಲ್ಲಿ, ಬೆಳೆಸುವಲ್ಲಿ ಮತ್ತು ಅದನ್ನು ಉಳಿಸಿಕೊಳ್ಳುವಲ್ಲಿ ಯುವಜನರನ್ನ ತರಬೇತಿಗೊಳಿಸ್ತಾ ಇರುವಂತಹ ಒಂದು ತುರ್ತು ಹಾಗೂ ಆದ್ಯ ಜವಾಬ್ದಾರಿಯನ್ನ ಹೊತ್ಕೊಂಡು ನಡೆದುಕೊಂಡು ಬರ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ರಂಗ ತರಬೇತಿ ಶಿಬಿರಗಳನ್ನ ಮತ್ತು ಜಾನಪದಕ್ಕೆ ಸಂಬಂಧಪಟ್ಟಂತಹ ತರಬೇತಿ ಶಿಬಿರಗಳನ್ನ ಹಮ್ಮಿಕೊಳ್ಳೋದು, ಅದರ ಯಶಸ್ಸನ್ನ ನಿರೀಕ್ಷೆ ಮಾಡುವಂಥದ್ದು ಬಹಳ ಸವಾಲಿನ ಸಂಗತಿ. ಇದುವರೆಗೂ ನಾವು ಗ್ಯಾಜೆಟ್ಗಳ ಭರಾಟೆಯನ್ನ, ಅಂತರ್ಜಾಲವನ್ನ ಮತ್ತು ಸಾಮಾಜಿಕ ಜಾಲತಾಣಗಳನ್ನ ಸವಾಲು ಅಂತ ಸ್ವೀಕರಿಸ್ತಾ ಇದ್ದಂತಹ ಕಾಲಘಟ್ಟದಲ್ಲಿ ಕೃತಕ ಬುದ್ಧಿಮತ್ತೆ ಅತ್ಯಂತ ದೊಡ್ಡ ಸವಾಲಾಗಿ ಪರಿಣಮಿಸ್ತಾ ಇರುವಂತಹ ಒಂದು ಟ್ರಾನ್ಸಿಷನಲ್ ಪೀರಿಯಡ್ ಅಲ್ಲಿ ನಾವಿದ್ದೀವಿ. ಬಹಳಷ್ಟು ತೀವ್ರವಾಗಿ, ವೇಗವಾಗಿ ಬದಲಾವಣೆಗೆ ಒಳಗಾಗ್ತಾ ಇರುವಂತಹ ಇಂದಿನ ಸಂದರ್ಭದಲ್ಲಿ ಹಿಂದಿನದನ್ನು ಉಳಿಸ್ಕೊಳ್ಬೇಕಾ ಅಥವಾ ಮುಂದೆ ಬರ್ತಾ ಇರುವಂತಹ ಬದಲಾವಣೆಗಳಿಗೆ ಒಡ್ಡಿಕೊಳ್ಬೇಕಾ ಅನ್ನುವಂತಹ ಸಂದಿಗ್ಧಗಳ ನಡುವೆಯೇ ರಂಗಭೂಮಿಯಂತಹ ಸಾಮಾಜಿಕ ಬದ್ಧತೆ ಉಳ್ಳಂತಹ ಮಾಧ್ಯಮವನ್ನು ಉಳಿಸಬೇಕಾದ, ಬೆಳೆಸಬೇಕಾದಂತಹ ಅನಿವಾರ್ಯತೆ ಇವತ್ತು ನಮ್ಮೆಲ್ರಿಗೂ ಇದೆ. ಬಹಳ ಸುಲಭವಾಗಿ ಕೃತಕ ಬುದ್ಧಿಮತ್ತೆಯನ್ನು ಉಪಯೋಗಿಸ್ಕೊಂಡು ಇಂದಿನ ದೃಶ್ಯ ಮಾಧ್ಯಮಗಳು, ಧಾರಾವಾಹಿಗಳಿರ್ಬೋದು, ಸಿನಿಮಾಗಳಿರ್ಬೋದು, ಜಾಹೀರಾತುಗಳಿರ್ಬೋದು, ಅಥವಾ ಕಿರುಚಿತ್ರಗಳಿರ್ಬೋದು, ಡಾಕ್ಯುಮೆಂಟರಿಗಳಿರ್ಬೋದು, ಇವೆಲ್ಲವುಗಳು ಕೂಡ ಬಹಳ ವೇಗವಾಗಿ ಅನಾವರಣಗೊಳ್ತಾ ಇದ್ದಾವೆ, ಬಹಳ ವೇಗವಾಗಿ ಪ್ರಖ್ಯಾತಿಯನ್ನು ಗಳಿಸ್ತಾ ಇದ್ದಾವೆ, ಅಷ್ಟೇ ವೇಗವಾಗಿ ಜನರ ಮನಸ್ಸಿನಿಂದ ಮರೆಯಾಗಿ ಹೋಗ್ತಾ ಇದ್ದಾವೆ. ಆದರೆ ಅವು ಉಳಿಸುವಂತಹ ಸಂದೇಶ ನಮ್ಮಲ್ಲಿ ಎಷ್ಟು ದಿನ ಉಳಿಯುತ್ತೆ ಅನ್ನುವಂತಹ ವಿಚಾರವನ್ನ ನಾವು ಆಲೋಚನೆ ಮಾಡಿ ನೋಡಿದಾಗ ರಂಗಭೂಮಿಯಲ್ಲಿ ನೋಡುವುದಕ್ಕೆ ಎಷ್ಟು ಪ್ರಾಧಾನ್ಯತೆ ಇದೆಯೋ ಮಾಡುವುದಕ್ಕೂ ಅಷ್ಟೇ ಪ್ರಾಧಾನ್ಯತೆ ಇದೆ. ಆಧುನಿಕ ಕಾಲಘಟ್ಟದಲ್ಲಿ ಇವತ್ತು ಉಂಟಾಗಿರುವಂತಹ ಬದಲಾವಣೆಗಳಲ್ಲಿ ಎಲ್ಲರೂ ಕೂಡ ಎಲ್ಲವನ್ನು ನೋಡುವುದರಲ್ಲಿ ಮಗ್ನರಾಗಿದ್ದೇವೆಯೇ ಹೊರತು ತೊಡಗಿಸಿಕೊಳ್ಳುವುದರಲ್ಲಿ, ಅಂದರೆ ಅದನ್ನು ಸ್ವತಃ ಮಾಡುವುದರಲ್ಲಿ ಎಲ್ಲೋ ಒಂದು ಕಡೆ ವಿಫಲರಾಗ್ತಾ ಇದ್ದೀವಿ. ಅತ್ಯಂತ ಅಗತ್ಯವಾದದ್ದು ಯಾವುದನ್ನು ನಾವು ಕಳ್ಕೊಳ್ತಾ ಇದ್ದೀವಿ ಅಂತ ಅನಿಸುವಂಥದ್ದು ಖಂಡಿತವಾಗಿಯೂ ಗಂಭೀರವಾಗಿ ಪರಿಗಣಿಸಬೇಕಾದಂಥ ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಂಗತಂಡಗಳು ಯಾವುದೇ ಇರ್ಬೋದು, ಎಲ್ಲ ರಂಗತಂಡಗಳಿಗೂ ಕೂಡ ಇದು ಒಂದು ಸವಾಲೇ ಸರಿ. ಅದರಲ್ಲಿ ವಿದ್ಯಾರ್ಥಿಗಳು ತೊಡಗಿಸ್ಕೊಳ್ಳೋದಿರ್ಬೋದು. ಮೊದಲೆಲ್ಲ ನಾವು ಹೇಳ್ತಾ ಇದ್ವಿ, ಕಾರ್ಮಿಕ ರಂಗಭೂಮಿ ಬೇರೆ, ವೃತ್ತಿ ರಂಗಭೂಮಿ ಬೇರೆ, ಹವ್ಯಾಸಿ ರಂಗಭೂಮಿ ಬೇರೆ, ಯುವಜನರ ರಂಗಭೂಮಿ ಅಂದ್ರೆ ವಿದ್ಯಾರ್ಥಿ ರಂಗಭೂಮಿ ಬೇರೆ ಅಂತ. ಇತ್ತೀಚೆಗೆ ರಂಗಭೂಮಿಯ ಯಾವುದೇ ಪ್ರಕಾರವನ್ನು ಉಳಿಸ್ಕೊಳ್ಳೋದು ನಿಜವಾಗ್ಲೂ ದೊಡ್ಡ ಸವಾಲಾಗಿದೆ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ದೇಸಿರಂಗದ ಆಶಯ ಏನಪ್ಪಾ ಅಂತಂದ್ರೆ, ವಯಸ್ಸಿನ ಇತಿಮಿತಿ ಇಲ್ಲದೆ ಯಾರೆಲ್ಲರಿಗೂ ಕೂಡ ರಂಗ ತರಬೇತಿಯನ್ನು ಪಡೆಯುವಂತಹ ಆಸಕ್ತಿ ಇದೆಯೋ ಅಂಥವರಿಗೆ ವರ್ಷದಲ್ಲಿ 2 ಬಾರಿ, ವರ್ಷದ ಕೆಲವು ದಿನಗಳಾದರೂ ಅವರನ್ನು ಸ್ವತಃ ಅದರಲ್ಲಿ ತೊಡಗಿಸುವ ಮೂಲಕ ರಂಗಭೂಮಿಯನ್ನು ಉಳಿಸ್ತಾ ಕೆಲವಾರು ಯುವ ಜನರಲ್ಲಾದರೂ ಕೂಡ ಒಂದು ಸಾಮಾಜಿಕ ಬದ್ಧತೆಯನ್ನ, ಕಳಕಳಿಯನ್ನ ಉಳಿಸುವಂತಹ, ಬಿತ್ತುವಂತಹ ಪ್ರಯತ್ನವನ್ನ ದೇಸಿರಂಗ ಮಾಡ್ಕೊಂಡು ಬರ್ತಾ ಇದೆ. ಈಗಾಗಲೇ ಕೃಷ್ಣ ಚನ್ಮನ ಅವರು ಹೇಳಿರೋ ಹಾಗೆ ಅದ್ಭುತವಾದಂತಹ ಮತ್ತು ಅತ್ಯಂತ ಸಮರ್ಪಕವಾದಂತಹ, ಈ ಕಾಲಘಟ್ಟಕ್ಕೆ ಸಮರ್ಪಕವಾದಂತಹ ಸಂದೇಶವನ್ನ ನೀಡ್ತಾ ಇರುವಂತಹ, ಎಲ್ಲ ಕಡೆನೂ ಕೂಡ ಮಹಿಳೆಯರಿಗೆ ಅವಹೇಳನಕಾರಿಯಾದಂತಹ ಹೇಳಿಕೆಗಳು, ಅತ್ಯಾಚಾರಗಳು, ಅವರನ್ನು ಹತ್ಯೆಗೈಯುವಂತಹ ಸಂದಿಗ್ಧಗಳಿರುವಂತಹ ಒಂದು ಸ್ಥಿತಿನಲ್ಲಿ, ಅದರ ಜೊತೆಗೆ ನಮ್ಮ ರಾಜಕೀಯ ನಾಯಕರು ಪಕ್ಷವನ್ನೇ ಪ್ರಧಾನವಾಗಿಟ್ಕೊಂಡು ನೈತಿಕತೆಯನ್ನು ಮರಿತಾ ಇರುವಂತಹ ಸಂದರ್ಭದಲ್ಲಿ ಹಳೆಮನೆಯವರ ಅಕ್ಕ ನಾಟಕ ಆಗಿರ್ಬೋದು ಅಥವಾ ಕೃಷ್ಣ ಚನ್ನಮನ ಅವರ ಯಾನ ನಾಟಕ ಆಗಿರ್ಬೋದು, ಎರಡೂ ಕೂಡ ಪ್ರಸ್ತುತ ಕಾಲಘಟ್ಟಕ್ಕೆ ಅತ್ಯಂತ ಸೂಕ್ತವಾದ ಮತ್ತು ಸಮರ್ಪಕವಾದಂತಹ ಉತ್ತರವನ್ನ ಕೊಡಬಲ್ಲ ನಾಟಕಗಳು ಅಂತ ಹೇಳ್ತಾ, ಈ ಎರಡೂ ದಿನ, 6ನೇ ತಾರೀಕು ಮತ್ತು 8ನೇ ತಾರೀಕು ಎರಡೂ ದಿನಾನೂ ಕೂಡ ಸಾರ್ವಜನಿಕರು ಹಾಗೂ ಇದುವರೆಗೂ ನಮ್ಮನ್ನು ಪ್ರೋತ್ಸಾಹಿಸಿಕೊಂಡು ಬಂದಿರುವಂತಹ ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಬಂದು ನಾಟಕವನ್ನು ನೋಡಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.